ಇನ್ನು ಅವನು ಯಾವ್ದ್ಯಾವ್ದ್ರಲ್ಲಿ ಕಮಾಯಿ ಮಾಡ್ತಾನೆ, ಹೇಗೆ ಮಾಡ್ತಾನೆ, ಯಾವ ಥರ ಮಾಡ್ತಾನೆ ಅನ್ನೋದನ್ನ ನಾನು ಹೇಳ್ತೀನಿ. ಯಾವುದಿದು ಅಂದರೆ ಈ ಬಾರ್ ಲೈಸೆನ್ಸು ಅಂದರೆ ಬಾರ್ ಏನು ಬಾರ್ ಮತ್ತು ವೈನ್ ಸ್ಟಾರ್ಗಳು ಟ್ರಾನ್ಸ್ಫರ್ ಇರುತ್ತಲ್ವಾ, ಎಲ್ಲ ಒಂದು ಕಡೆ ಬೇರೆ ಕಡೆ ಶಿಫ್ಟಿಂಗ್ ಇರುತ್ತೆ ಅಥವಾ ಬೇರೆ ಏರಿಯಾಗೆ ಟ್ರಾನ್ಸ್ಫರ್ ಇರ್ಬೋದು ಎಲ್ಲ, ಅದಕ್ಕೆ ಒಂದಷ್ಟು ಕೋಟಿ ಕೋಟಿ. ಇನ್ನು ಸಿ ಎಲ್ ಸೆವೆನ್ನು ಪರ್ಮಿಷನ್ ಕೊಡಬೇಕು. ಪಾಪ ಯಾರೋ ಒಬ್ಬರು ಪಬ್ನ ತೆಗಿತಾರೆ, ಸಿ ಎಲ್ ಸೆವೆನ್ ಲೈಸೆನ್ಸ್ ಬೇಕು, ಅದಕ್ಕೆ ಐವತ್ತು ಲಕ್ಷದಿಂದ ಎಪ್ಪತ್ತೈದು ಲಕ್ಷ. ಇನ್ನು ಲೈಸೆನ್ಸ್ ಏನಾದ್ರು ಟ್ರಾನ್ಸ್ಫರ್ ಇದ್ರೆ ಎಪ್ಪತ್ತೈದು ಲಕ್ಷ ಅಂತೆ. ಇನ್ನು ಬೆಂಗಳೂರು ಬಾರ್ ಪಬ್ಗಳಿಂದ ದಿನಾ ವಸೂಲಿ ಮಾಡ್ತಾನೆ. ಆ ಬೇಕಾದ್ರೆ ನಾವು ಮದ್ ಮುಖ್ಯಮಂತ್ರಿಗಳೇ, ನಾವು ಈಗ ಹೇಳ್ತಿರೋದನ್ನ ನೀವು ಬೇಕಾದ್ರೆ ಈಗಲೇ ಈ ಕ್ಷಣನೇ ಹೋಗ್ಬಿಟ್ಟು ಪಬ್ ಓನರ್ ಹತ್ರ ಕೇಳಿ, ಇವನ ಕತೆನ ಎಳೆ ಎಳೆಯಾಗಿ ಬಿಚ್ಚಿರ್ತಾರೆ, ಯಾವ ಥರ ಮಾಡ್ತಾರೆ, ಯಾವ ಥರ ವಸೂಲಿ ಮಾಡ್ತಾನೆ ಅಂತ. ಇನ್ನು ಬಾರ್ಡರ್ನಲ್ಲಿ ಚೆಕ್ ಪೋಸ್ಟ್ಗಳಿಂದ ವಸೂಲಿ, ಲೈಸೆನ್ಸ್ ರಿನಿವಲ್ಸ್ ಅಂತ ಹೇಳಿದ್ರೆ ಮುಗ್ದೇ ಹೋಯ್ತು ಅವ್ರ ಕತೆ. ಕೋಟಿ ಕೋಟಿ ಕೊಟ್ಟು ರಿನಿವಲ್ ಮಾಡ್ಕೊಬೇಕು. ಫೈವ್ ಸ್ಟಾರ್ ಹೋಟೆಲ್ಲು ರೆಸಾರ್ಟ್ಗಳಿಂದ, ಈಗ ರೆಸಾರ್ಟ್ಗಳು ಜಾಸ್ತಿ ಆಗಿದೆ, ಎಲ್ಲ ಕಡೆನೂ ರೆಸಾರ್ಟ್ ಇದೆ, ಅದು ಇವನಿಗೆ ಇನ್ನೂ ಜಾಸ್ತಿ ಆಗಿದೆ ಪೀಕಕ್ಕೆ ದುಡ್ಡನ್ನ. ಸೊ ರೆಸಾರ್ಟ್ಗಳಿಂದ, ಫೈವ್ ಸ್ಟಾರ್ ಹೋಟೆಲ್ಗಳಿಂದ ಇವನು ಮಾಡ್ತಾನೆ. ಇನ್ನು ಅಲ್ಲ ಏನಿದು ಅಂತ ಏನಾದರೂ ಇನ್ಸ್ಪೆಕ್ಟರ್ ಪೋಸ್ಟಿಂಗ್ ಅಂತಂದ್ರೆ ಇಲಾಖೆಯಲ್ಲಿ ಪೋಸ್ಟಿಂಗ್ ಕೊಟ್ಟು ಏನಾದರೂ ಫಿಕ್ಸ್ ಮಾಡ್ಕೊಂಡಿರ್ತಾನಂತೆ ವಿನಯ್. ಅಬ್ಕಾರಿ ಡಿ ಸಿಗೆ ಒಂದೂವರೆ ಕೋಟಿ ಅಂತೆ. ಅಬಾಬಾಬಾಬಾಬಾ, ಇನ್ಸ್ಪೆಕ್ಟರ್ ಪೋಸ್ಟಿಂಗಿಗೂ ರೇಟ್ ಫಿಕ್ಸ್ ಅಂತೆ. ಇನ್ನು ಸಿ ಎಲ್ ಲೈಸೆನ್ಸ್ ನಾನು ಅವಾಗನೇ ಹೇಳ್ದ್ನಲ್ಲ, ಪಾಪ ಈಗ ಪಬ್ಗಳು ಜಾಸ್ತಿ ಆಗಿದೆ, ಬೆಂಗಳೂರಲ್ಲಂತೂ ಪಬ್ಗಳು ಸಿಕ್ಕಾಬಟ್ಟೆ ಆಗಿದೆ. ಅದರಲ್ಲೂ ಸಿ ಎಲ್ ಸೆವೆನ್ ಲೈಸೆನ್ಸ್ ಬೇಕೇ ಬೇಕು, ಯಾಕಂದರೆ ಅವ್ರ ಪಬ್ಗಳೆಲ್ಲ ಇರೋದು ಬಿಲ್ಡಿಂಗ್ ಮೇಲೆ. ಸೊ ಇದಕ್ಕೆ ಐವತ್ತು ಲಕ್ಷ ಅಂತೆ.